ನಾವು ಪ್ರಾಣಿಗಳ ಮೇಲೆ ಫಾರ್ಮಸ್ಯೂಟಿಕಲ್ನಲ್ಲಿ ಟೆಸ್ಟಿಂಗ್ ಮಾಡ್ತೀವಿ ಅಲ್ವಾ? ಅದರಲ್ಲಿ ತೊಂಬತ್ತು ಶೇಕಡಾ ಸಂಶೋಧನೆಗಳನ್ನು ಲ್ಯಾಬ್ನಲ್ಲಿ ಪ್ರಾಣಿಗಳನ್ನು ಬಳಸದೆ ಪರೀಕ್ಷೆ ಮಾಡೋಕೆ ಸಾಧ್ಯವಿದೆ. ಆದ್ರೆ ಮೊಲ ಅಥವಾ ಗಿಣಿಲಿ ಸುಲಭವಾಗಿ ಸಿಗೋದ್ರಿಂದ ಫಾರ್ಮಾ ಕಂಪನಿಗಳು ಹೇಳ್ತವೆ, ನಾವು ಮೊಲಗಳ ಮೇಲೆಯೇ ರಿಸರ್ಚ್ ಮಾಡ್ಕೊಳ್ತೀವಿ, ಯಾಕಂದ್ರೆ ಅವು ತುಂಬಾ ಅಗ್ಗವಾಗಿ ಸುಲಭವಾಗಿ ಸಿಗ್ತಾವೆ. ಹೀಗಾಗಿ ಲ್ಯಾಬ್ನಲ್ಲಿ ಇನ್ವೆಸ್ಟ್ ಮಾಡೋಕೆ ಬಯಸಲ್ಲ. ನಮ್ಮ ಬಳಿ ಹಿಂಸೆ ಮಾಡದೆ ಉತ್ಪನ್ನಗಳನ್ನು ತಯಾರಿಸಲು ಬೇಕಾದ ತಂತ್ರಜ್ಞಾನ ಇದೆ. ಅದು ಸಂಗೀತ ವಾದ್ಯವಸ್ತುವಾಗ್ಲಿ, ಸ್ಪೋರ್ಟ್ಸ್ ಸಾಮಗ್ರಿಯಾಗ್ಲಿ ಅಥವಾ ಔಷಧಿಯಾಗ್ಲಿ, ಏನೇ ಆಗಿರ್ಲಿ. ನಮ್ಮ ಸ್ವಂತ ಇಚ್ಛಾಶಕ್ತಿಯ ಕೊರತೆ ಮತ್ತು ಸಂವೇದನೆ ದಯೆಯ ಕೊರತೆಯಿಂದ ನಾವು ಆ ತಂತ್ರಜ್ಞಾನವನ್ನು ಬಳಸುತ್ತಿಲ್ಲ. ನಾನು ಯಾವಾಗಲಾದರೂ ಶಾಪಿಂಗ್ ಹೋದಾಗ ಚರ್ಮದಂತೆ ಕಾಣಿಸಿದ್ರೆ ಕೇಳ್ತೀನಿ, ಇದು ಚರ್ಮನಾ ಅಂತ. ಇದು ಚರ್ಮ ಅಲ್ಲ ಸಾರ್, ಕೃತಕ ಚರ್ಮ ಅಂತಾರೆ. ಹತ್ತರಲ್ಲಿ ಒಂಬತ್ತು ಬಾರಿ ಇದೇ ಉತ್ತರ ಬರುತ್ತೆ. ನಾವು ಪ್ರತಿಯೊಂದು ವಸ್ತುವನ್ನು ಕೃತಕವಾಗಿ ತಯಾರು ಮಾಡಬಹುದು. ನಮಗೆ animal ಪ್ರಾಡಕ್ಟ್ಸ್ ಬಳಸೋದು ಅನಿವಾರ್ಯವಲ್ಲ. ಜನರು ಕ್ರಮೇಣ ಪ್ರಾಣಿಗಳ ಉತ್ಪನ್ನಗಳನ್ನು ತಾವೇ ತಳ್ಳಿ ಹಾಕ್ತಾ ಹೋದ್ರೆ ಮತ್ತು ಅಂತಹ ಜನರ ಸಂಖ್ಯೆ ಹೆಚ್ಚಾದ್ರೆ ತಯಾರಿಸುವವರು ಮತ್ತು ಮಾರುವವರಿಗೆ ಬೇರೆ ದಾರಿ ಇರಲ್ಲ. ಅವರು ಕ್ರೂಯಲ್ಟಿ ಫ್ರೀ ಪ್ರಾಡಕ್ಟ್ಸ್ ಮಾರ್ಕೆಟ್ಗೆ ತರಲೇಬೇಕಾಗತ್ತೆ.